ಪ್ಲಾಂಟೇಶನ್ ಕ್ರಾಪ್ಸ್ ಅಲ್ಲಿ ಏನೇನ್ ಕೆಲಸ ಮಾಡ್ತಾರೆ? ಮಣ್ಣು ಗೊಬ್ಬರ ಹಾಕೋದು, ಕೊಯ್ಲು ಮಾಡೋದು, ಕೊಯ್ಲಾಗಿ ತಗೊಂಬರೋದು, ಲೇಬರ್ಸ್ ಕರ್ಕೊಂಡು ಕರ್ಕೊಂಬರೋದು, ಔಷಧಿ ಹೊಡೆಯೋದು, ಇದಿಷ್ಟು ನಮ್ಮ ವೆಹಿಕಲ್ ಅಲ್ಲಿ ಮಾಡ್ಬೋದು. ಟ್ರಾಕ್ಟರ್ ಟಿಲ್ಲರ್ಸ್ ಹೋಗ್ದೇನೆ ಅವರು ಆರಾಮಾಗಿ ನಮ್ಮ ಮಿಷನ್ ಅಲ್ಲಿ ಎಲ್ಲ ಕೆಲಸ ಮಾಡ್ಬೋದು ಸರ್.
ಸರ್, ಇದು ಎಲ್ಲಾರು ಆಪರೇಟ್ ಮಾಡ್ಬೋದಲ್ಲ?
ಈಗ ಸರ್, ಇದಕ್ಕೆ ನಿಮಗೆ ಸ್ಕಿಲ್ ಲೇಬರ್ಸ್ ಬೇಕು ಅಂತಿಲ್ಲ. ಟ್ರಾಕ್ಟರ್ ಟಿಲ್ಲರ್ಗೆ ಸ್ಕಿಲ್ ಲೇಬರ್ಸ್ ಬೇಕಾಗತ್ತೆ ಓಡ್ಸಕ್ಕೆ.
ಹಾ
ನಮ್ದ್ರಲ್ಲಿ ಯಾವ ಲೇಡೀಸ್ ಆರ ಓಡಿಸ್ಬೋದು, ಸಣ್ಣ ಮಕ್ಳು ಓಡಿಸ್ಬೋದು, ಯಾರು ಬೇಕಾದ್ರೂ ಓಡಿಸ್ಬೋದು. ನಾರ್ಮಲ್ ಬೈಕ್ ಓಡಿಸ್ದಂಗಿರುತ್ತೆ.
ಹಾ ಸರ್.
ಮತ್ತೆ ನೀವು ಬೈಕ್ ಓಡ್ಸಕ್ ಬಂದಿಲ್ಲ ಅಂದ್ರೆ ಆಪರೇಟ್ ಮಾಡ್ಬೋದು. ಯಾಕಂದ್ರೆ
ಸರ್ ನಮಸ್ತೆ.
ಅಣ್ಣ ನಮಸ್ತೆ.
ಸರ್, ನಿಮ್ಮ ಹೆಸರು ಮತ್ತೆ ನಿಮ್ಮ ಬಗ್ಗೆ ಪರಿಚಯ ಮಾಡ್ಕೊಡಿ ಸರ್.
ಓಕೆ ಸರ್, ವಿಶ್ವನಾಥ್ ಅಂತ ನಮ್ಮ ಹೆಸರು.
ಹಾ ಸರ್.
ಫಾರ್ಮ್ ಲ್ಯಾಂಡ್ ಇಂಡಸ್ಟ್ರೀಸ್ ಅಂತ ನಮ್ಮ ಕಂಪನಿ.
ಹಾ ಸರ್.
ನಮ್ದು ಬೇಸಿಕ್ ಕಾನ್ಸೆಪ್ಟ್ ಏನಂದ್ರೆ ಅಣ್ಣ, ಈಗ 3ರಿಂದ 4 ಎಕರೆ ತೋಟ ಇರೋರಿಗೆ ಟ್ರಾಕ್ಟರ್ ಟಿಲ್ಲರ್ ಬೈ ಮಾಡಕ್ ಆಗಲ್ಲ.
ಹಾ
8 ಲಕ್ಷ, 10 ಲಕ್ಷ, 6 ಲಕ್ಷ ಎಲ್ಲ ಕೊಟ್ಟು ಟ್ರಾಕ್ಟರ್ ಟಿಲ್ಲರ್ ಪರ್ಚೇಸ್ ಮಾಡಿ ಕೆಲಸ ಮಾಡ್ಸೋದು ಕಷ್ಟ ಆಗುತ್ತೆ. ಯಾಕಂದ್ರೆ ಅದನ್ನ ಆಪರೇಟ್ ಮಾಡೋಕ್ಕೂ ಮತ್ತೊಬ್ಬ ಸ್ಕಿಲ್ ಡ್ರೈವರ್ ಬೇಕು, 1000 ರೂಪಾಯಿ ಕೂಲಿ ಅವನು. ಸೊ ನಮ್ದೇನ್ ಕಾನ್ಸೆಪ್ಟ್ ಅಂದ್ರೆ, ಒಬ್ಬ ಸಣ್ಣ ರೈತ ತೋಟದೊಳಗೆ ಹೋದ್ರೆ ಎಲ್ಲಾ ಕೆಲಸ ಮುಗಿಸ್ಕೊಂಡು ಹೊರಗೆ ಬರಂಗಿರ್ಬೇಕು ಅಂತ ನಮ್ ಪ್ಲಾನ್. ಸೊ ಹಂಗಾಗಿ ನಾವೇನ್ ಮಾಡಿದೀವಿ, ಇದು 4 ಅಡಿಗಿಂತ ಸಣ್ಣ ಬರುತ್ತೆ ನಮ್ ವೆಹಿಕಲ್. ಸಸ್ಪೆನ್ಷನ್ ನೋಡ್ಬೋದು ನೀವು, ಇಂಡಿವಿಜುವಲ್ ಸಸ್ಪೆನ್ಷನ್ ಇರುತ್ತೆ. ಎಂತ ಹೊಂಡ ಗುಂಡಿಲ್ಲೂ ಈಸಿಯಾಗಿ ಹತ್ಕೊಂಡು ಹರ್ಕೊಂಡು ಹೋಗ್ ಬರುತ್ತೆ. ಮತ್ ನಾವ್ ಇದಕ್ಕೆ ಟ್ರಾಲಿ ಅಟ್ಯಾಚ್ಮೆಂಟ್ ಕೊಡ್ತಾ ಇದೀವಿ. ಒಂದ್ 500ರಿಂದ 800 ಕೆಜಿ ವರೆಗೂ ಲಗೇಜ್ ತಗೊಂಡ್ ಹೋಗ್ಬೋದು ನೀವು. ಇದ್ರಲ್ಲಿ 500ರಿಂದ 800 ಕೆಜಿ ಲೋಡಿಂಗ್ ಮಾಡ್ಬೋದು ಇದಕ್ಕೆ. ಇದಕ್ಕೆ ಟಿಪ್ಪಿಂಗ್ ಸಹ ಬರುತ್ತೆ. ನೀವು ಜಸ್ಟ್ ಹಿಂಗ್ ಅಂದ್ರೆ ಟಿಪ್ಪರ್ ಆಗತ್ತೆ, ಇದು ಟಿಪ್ಪಿಂಗ್ ಆಗತ್ತೆ. ಇದ್ರೊಳಗೆ ನಾವು ಮೆಶ್ ಸಹ ಮೇಲ್ಗಡೆ ಕೊಡ್ತೀವಿ. ಅಂದ್ರೆ ತೆಂಗಿನಕಾಯಿ ಎಲ್ಲ ತಗೊಂಡ್ ಹೋಗೋದಕ್ಕೆ, ಅವರು ಎತ್ತಿಗೆ ಮೇವು ತರೋದಕ್ಕೆ ಅಂತಂದ್ರೆ ಮೆಶ್ ಬರುತ್ತೆ. ಇದಕ್ಕೆ ವೀಡ್ ಕಟಿಂಗ್ ಅಟ್ಯಾಚ್ಮೆಂಟ್ ಸಹ ಬರುತ್ತೆ, ಕಳೆ ತೆಗಿಯೋ ಅಟ್ಯಾಚ್ಮೆಂಟ್ ಬರುತ್ತೆ
ಹಾ ಸರ್, ಅದು ಎಷ್ಟು ಬ್ಲೇಡಿಂಗ್ ಸರ್ ಅದು?
ಸರ್. ಇದರಲ್ಲಿ 54 ಬ್ಲೇಡ್ ಬರುತ್ತೆ. ನೆಲದಿಂದ 1 ಇಂಚ್ ಬಿಟ್ಟು ಕಟಿಂಗ್ ಆಗತ್ತೆ ಇದು.
ಹಾ ಸರ್.
ನಿಮಗೆ ಎಷ್ಟು ಅನ್ಇವನ್ ಸರ್ಫೇಸ್, ಹೊಂಡ ಗುಂಡಿ ಹೆಂಗಿದ್ರು ಈಸಿಯಾಗಿ ಯೂಸ್ ಮಾಡ್ಬೋದು ಅವರು.
ಹಾ sir.
Hydraulic up down regular ಮಾಡೋ ಅವಶ್ಯಕತೆ ಇರಲ್ಲ. ಯಾಕಂದ್ರೆ ವೀಲ್ ಸೈಡ್ ಅಲ್ಲೇ ಡ್ರಮ್ ಬರುತ್ತೆ. ಹಂಗಾಗಿ 1.5 ಅಡಿ ಬದ ಬಂತಂದ್ರೆ ಈಸಿಯಾಗಿ ಹತ್ಕೊಂಡು ಹರ್ಕೊಂಡು ಹೋಗ್ಬಿಡುತ್ತೆ ವೆಹಿಕಲ್ ನಿಮಗೆ.
ಸರ್, ಡಿಸ್ಟೆನ್ಸ್ ಎಷ್ಟು ಕವರ್ ಮಾಡುತ್ತೆ ಸರ್ ಅದು?
ಸರ್, 2.75 ಅಡಿ ಕವರ್ ಆಗತ್ತೆ.
ಹಾ ಸರ್.
ಈಗ ಅಡಿಕೆ ತೋಟದಲ್ಲಿ ಅವ್ರು ಹೋದ್ರೆ ಈಸಿಯಾಗಿ ಹೋಗ್ ಬರ್ಬೋದು.
ಸರ್, ಇವಾಗ ಕಲ್ಲು ಏನಾರು ಹೊಡಿತು ಅಂದ್ರೆ ಏನಾರು ಬ್ಲೇಡ್ ಏನಾರು?
ಸರ್, ಬ್ಲೇಡ್ ಡ್ಯಾಮೇಜ್ ಆಯ್ತು ಅಂತಂದ್ರೆ ತಕ್ಷಣ ಡ್ಯಾಮೇಜ್ ಆಗಲ್ಲ. ನಾವು ಹೀಟ್ ಟ್ರೀಟ್ಮೆಂಟ್ ಎಲ್ಲ ಮಾಡಿರ್ತೀವಿ ಅದು. ಹಂಗಾಗಿ ನಾವೇ ಡೆಮೋ ಮಾಡಿದೀವಲ್ಲ, ಕಲ್ಗಿಲ್ಲಿದ್ದಲ್ಲೇ ಡೆಮೋ ಮಾಡಿದೀವಿ. ಏನಾಗಲ್ಲ, ಎಡ್ಜ್ ಒಂಚೂರು ಡ್ಯಾಮೇಜ್ ಆಗತ್ತೆ, ಬಟ್ ಈಸಿಯಾಗಿ ಯೂಸ್ ಮಾಡಬಹುದು. ಬಟ್ ಎಕ್ಸ್ಟ್ರೀಮ್ ಕಲ್ಲಲ್ಲಿ ಓಡಿಸಿ ಡ್ಯಾಮೇಜ್ ಆಯ್ತು ಅಂದ್ರೆ ಒಂದು ಬ್ಲೇಡಿಗೆ 100 ರೂಪಾಯಿ ಬೀಳುತ್ತೆ. ಅವ್ರಿಗೆ ಇಡೀ ಸೆಟ್ ಚೇಂಜ್ ಮಾಡ್ಸೋದಕ್ಕೆ 4,500 ಬೀಳುತ್ತೆ ಅವ್ರಿಗೆ ಅಷ್ಟೇ. 100 ರೂಪಾಯಿ ಒಳಗೆ ಬರುತ್ತೆ ಒಂದ್ ಬ್ಲೇಡ್ಗೆ.
ಒಂದೊಂದು ಸಿಂಗಲ್ ಬ್ಲೇಡ್ ಚೇಂಜ್ ಮಾಡ್ಬೋದಾ ಸರ್?
ಮಾಡ್ಬೋದು, ಸಿಂಗಲ್ ಸಿಂಗಲ್ ಬ್ಲೇಡ್ ಚೇಂಜ್ ಮಾಡ್ಕೋಬಹುದು ಅವರು.
ಹಾಂ ಸರ್. ಸರ್, ಇವಾಗ ಒಂದ್ ಲೀಟರ್ ಪೆಟ್ರೋಲಿಗೆ ಎಷ್ಟು ಅವರ್ ಓಡಿಸ್ಬೋದು ಸರ್ ನಾವು?
ಸರ್, ಇದು ಒಂದು ಗಂಟೆಗೆ 1 ಲೀಟರ್ ಪೆಟ್ರೋಲ್ ಕುಡಿಯುತ್ತೆ ಇಂಜಿನ್.
ಹಾಂ
ನಿಮಗೆ ನಮ್ಮ ಬೈಕು ನಿಮಗೆ 30 ಕಿಲೋಮೀಟರ್ ಮೈಲೇಜ್ ಬರುತ್ತೆ. ಸೊ ಟ್ರಾಕ್ಟರ್ ಟಿಲ್ಲರ್ ಎಲ್ಲದಕ್ಕಿಂತ ಫ್ಯೂಯಲ್ ಎಫಿಷಿಯಂಟ್ ಇರುತ್ತೆ. ಟ್ರಾಕ್ಟರ್ ಬರೋದು 6ರಿಂದ 7 ಕಿಲೋಮೀಟರ್ ಮೈಲೇಜ್. ಒಂದ್ ಎಕರೆ ಹೊಡಿಯೋದಕ್ಕೆ ಅವರಿಗೆ 400-500 ರೂಪಾಯಿ ಮೇಲ್ ಬೇಕು ಟ್ರಾಕ್ಟರ್ಗೆ.
ಹಾಂ
ನಮಗೆ 300 ರೂಪಾಯಿ ಎಲ್ಲ ಮುಗ್ದೋಗುತ್ತೆ ಒಂದ್ ಎಕರೆ ಹೊಡಿಯೋದಕ್ಕೆ.
ಸರ್. ಸರ್, ಇವಾಗ ರೋಡ್ ಮೇಲೆಲ್ಲ ಏನ್ ಮೈಲೇಜ್ ಕೊಡ್ತಿದೆ ಸರ್ ಇದು?
ಸರ್, ಬೈಕ್ ಮತ್ತೆ ನೀವು ಟ್ರಾನ್ಸ್ಪೋರ್ಟೇಷನ್ ಯೂಸ್ ಮಾಡ್ತೀರಾ ಅಂದ್ರೆ 500ರಿಂದ 800 ಕೆಜಿ ಟ್ರಾನ್ಸ್ಪೋರ್ಟೇಷನ್ ಮಾಡ್ತೀರಾ ಅಂತಂದ್ರೆ 30 ಕಿಲೋಮೀಟರ್ ಆರಾಮಾಗಿ ಮೈಲೇಜ್ ಬರ್ತಾ ಇದೆ. ಕಸ್ಟಮರ್ಸ್ ಹೇಳಿರೋ ರಿವ್ಯೂ ಇದು. ಈಗ ಅಮೃತ್ ಮನಿ ಅವರು, ವರಸ ನರ್ಸರ್ ಅವರು ಎಷ್ಟೊಂದ್ ಜನ ಯೂಸ್ ಮಾಡ್ತಾ ಇದಾರೆ ಇಲ್ಲ ಸುತ್ತಮುತ್ತ ಇರೋರೆ, ಅವ್ರದೇ ರೆಸ್ಪಾನ್ಸ್ ಇದು. ಮತ್ತೆ ಈಗ ಮಂಡ್ಯ ಸೈಡ್, ಮದ್ದೂರ್ ಸೈಡ್ ಎಲ್ಲ ತೆಂಗಿನಕಾಯಿಗಳೆಲ್ಲ ತಗೊಂಡೋಗಿ ರೆಗ್ಯುಲರ್ ಯೂಸ್ ಮಾಡ್ತಾ ಇದಾರೆ. ಸೊ ಅವರೆಲ್ಲ ನಮಗೆ ಹೇಳ್ತಾರೆ 30 ಕಿಲೋಮೀಟರ್ ಬರ್ತಾ ಇದೆ ಅಂತ ಮೈಲೇಜ್.
ಹಾಂ ಸರ್. ಸರ್, ಇವು ಎರಡು ಅಟ್ಯಾಚ್ಮೆಂಟ್ ಬಿಟ್ಟು ಮತ್ತೆ ಬೇರೆ ಬೇರೆ ಏನಾರ ಅಟ್ಯಾಚ್ಮೆಂಟ್ ಹಾಕ್ಬೋದಾ?
ಸರ್, ಸ್ಪ್ರೇಯಿಂಗ್ ಅಟ್ಯಾಚ್ಮೆಂಟ್ ಬರುತ್ತೆ. ಇದ್ರೊಳಗೆ ಒಂದು 500 ಲೀಟರ್ can ಇಟ್ಕೊಂಡ್ರೆ ಅವರು ಔಷಧಿ ಹೊಡ್ಕೊಂಡು ಹೋಗ್ಬೋದು. ಸರ್, ಪ್ಲಾಂಟೇಶನ್ ಕ್ರಾಪ್ಸ್ ಅಲ್ಲಿ ಏನೇನ್ ಕೆಲಸ ಮಾಡ್ತಾರೆ? ಮಣ್ಣು ಗೊಬ್ಬರ ಹಾಕೋದು, ಕೊಯ್ಲು ಮಾಡೋದು, ಕೊಯ್ಲಾಗಿ ತಗೊಂಬರೋದು, ಲೇಬರ್ಸ್ ಕರ್ಕೊಂಡು ಕರ್ಕೊಂಬರೋದು, ಔಷಧಿ ಹೊಡೆಯೋದು, ಇದಿಷ್ಟು ನಮ್ಮ ವೆಹಿಕಲ್ ಅಲ್ಲಿ ಮಾಡ್ಬೋದು. ಟ್ರಾಕ್ಟರ್ ಟಿಲ್ಲರ್ಸ್ ಹೋಗ್ದೇನೆ ಅವರು ಆರಾಮಾಗಿ ನಮ್ಮ ಮಿಷನ್ ಅಲ್ಲೇ ಎಲ್ಲಾ ಕೆಲಸ ಮಾಡ್ಬೋದು.
ಹಾಂ ಸರ್.
ಸರ್, ಈಗ 2,90,000ಕ್ಕೆ ನಾವು ಗಾಡಿ, ಟ್ರಾಲಿ, ವೀಡ್ ಕಟರ್, ಸ್ಪ್ರೇಯರ್ ಇಷ್ಟು ಅಟ್ಯಾಚ್ಮೆಂಟ್ಸ್ ಕೊಡ್ತಾ ಇದೀವಿ.
2,90,000.
ಇಷ್ಟು ಕಮ್ಮಿಗೆ ನಿಮಗೆ ಇಡೀ ವರ್ಲ್ಡ್ ಮಾರ್ಕೆಟ್ ಅಲ್ಲಿ ಬೇರೆ ಯಾವ ಪ್ರಾಡಕ್ಟ್ ಸಿಗಲ್ಲ, ಇಷ್ಟು ಅಟ್ಯಾಚ್ಮೆಂಟ್ಸ್ ಇರೋದು.
ಹಾಂ ಸರ್.
ಇಷ್ಟು ನಮ್ ಒಂದೇ ವೆಹಿಕಲ್ ಅಲ್ಲಿ ಅಷ್ಟು ಅಟ್ಯಾಚ್ಮೆಂಟ್ಸ್ ಬರುತ್ತೆ. ಮತ್ತೆ ಸರ್ವಿಸಬಿಲಿಟಿನೂ ಈಸಿ. ಈಗ ನಿಮಗೆ ಟ್ರಾಕ್ಟರ್ ಟಿಲ್ಲರ್ಸ್ ಆದ್ರೆ ಆಥರೈಸ್ ಸರ್ವಿಸ್ ಪೀಪಲ್ ಬರ್ಬೇಕು ಸರ್ವಿಸ್ ಮಾಡೋದಕ್ಕೆ.
ಹಾಂ
ನಮ್ದಕ್ಕಾಯ್ತು ಅಂತಂದ್ರೆ ನಿಮಗೆ ಮನೆ ಹತ್ರ ಇರೋ ಬೈಕ್ ಮೆಕ್ಯಾನಿಕ್ ಯಾರಾದ್ರೂ ಸರ್ವಿಸ್ ಮಾಡ್ಕೊಡ್ತಾರೆ, ಏನು ತೊಂದರೆ ಆಗಲ್ಲ.
ಹಾಂ ಸರ್, ಇದು ಇವಾಗ ಸರ್ವಿಸ್ ಮಾಡ್ಸಕ್ಕೆ ನಿಮ್ಮ ಹತ್ರನೇ ಬರ್ಬೇಕಂತ ಏನೋ ಇದಿಲ್ವಲ್ಲ?
ಏನು ಇಲ್ಲ, ನಮ್ಮ ಹತ್ರ ಬರ್ಬೇಕು ಅಂತಿಲ್ಲ, ಮನೆ ಹತ್ರ ಇರೋ ಮೆಕ್ಯಾನಿಕ್ಸ್ ಹತ್ರನೇ ಸರ್ವಿಸ್ ಮಾಡಿಸ್ಕೋಬಹುದು ಅವರು.
ಹಾಂ ಸರ್.
ಬಟ್ ನಾವೇನ್ ಹೇಳ್ತೀವಿ ಅಂದ್ರೆ 5 ಇಯರ್ಸ್ ಅನ್ಕಂಡೀಷನಲ್ ವಾರಂಟಿ ಇರುತ್ತೆ, ನಾವೇ ಹೋಗಿ ಅಟೆಂಡ್ ಮಾಡ್ತೀವಿ ಅಂತೀವಿ.
ಹಾಂ
ಬಟ್ ರಿಕ್ವೆಸ್ಟ್ ಏನಂದ್ರೆ ಮನೆ ಹತ್ರ ಇರೋ ಮೆಕ್ಯಾನಿಕ್ಸ್ ಹತ್ರ ಮಾಡಿಸ್ಕೊಳ್ಳಿ ಅಂತ.
ಹಾಂ ಸರ್.
ಅವ್ರಿಗೆ ಏನೇ ತೊಂದರೆ ಆದ್ರೂ ನಾವು ಅಟೆಂಡ್ ಮಾಡ್ತೀವಿ ಒಟ್ಟು.
ಸರ್, ಇಂಜಿನ್ ಎಲ್ಲ ಯಾವ್ದು ಯೂಸ್ ಮಾಡಿರಿ ಸರ್ ನೀವು?
ಸರ್, TVS Apache ಇದು ಬ್ರ್ಯಾಂಡ್ ನ್ಯೂ ಇಂಜಿನ್ ಜೊತೆಗೆ ಬರುತ್ತೆ ನಿಮಗೆ.
ಹಾಂ ಸರ್.
ಹಾಗಾಗಿ ಸರ್ವಿಸ್ ಮೇಂಟೆನೆನ್ಸ್ ಬಹಳ ಈಸಿ ಆಗುತ್ತೆ.
ಹಾಂ, ಬ್ರ್ಯಾಂಡ್ ನ್ಯೂ ಇಂಜಿನ್ ಬರುತ್ತಾ?
ಹೌದೌದೌದೌದು. ಮತ್ತೆ ನಿಮಗೆ ಪ್ರತಿಯೊಂದು ಕಾಂಪೋನೆಂಟ್ ನಾವು ಹೇಗೆ ಪ್ಲಾನ್ ಮಾಡಿದೀವಿ ಅಂದ್ರೆ ನಿಮಗೆ ಹಳ್ಳಿ ಮನೆ ಕಡೆ ಸಿಗೋಂಗಿದ್ದೆ ಯೂಸ್ ಮಾಡಿದೀವಿ ಎಲ್ಲದು.
ಹಾಂ
ಸೊ ನಿಮಗೆ ಏನೇ ಸಣ್ಣ ಪುಟ್ಟ ವಿಷಯ ಆದ್ರೂ ನೀವೇ ತಗೊಂಬಂದ್ ಹಾಕೋಬಹುದು ಏನೇ ಆದ್ರೂ.
ಹಾಂ ಸರ್, ಇದು ಎಲ್ಲಾರು ಆಪರೇಟ್ ಮಾಡ್ಬೋದಲ್ಲ?
ಸರ್, ಇದಕ್ಕೆ ನಿಮಗೆ ಸ್ಕಿಲ್ ಲೇಬರ್ಸ್ ಬೇಕು ಅಂತಿಲ್ಲ. ಟ್ರಾಕ್ಟರ್ ಟಿಲ್ಲರ್ಗೆ ಸ್ಕಿಲ್ ಲೇಬರ್ಸ್ ಬೇಕಾಗತ್ತೆ ಓಡ್ಸಕ್ಕೆ.
ಹಾಂ
ನಮ್ದ್ರಲ್ಲಿ ಯಾವ ಲೇಡೀಸ್ ಆರ ಓಡಿಸ್ಬೋದು, ಸಣ್ಣ ಮಕ್ಳು ಓಡಿಸ್ಬೋದು, ಯಾರು ಬೇಕಾದ್ರೂ ಓಡಿಸ್ಬೋದು. ನಾರ್ಮಲ್ ಬೈಕ್ ಓಡಿಸ್ದಂಗಿರುತ್ತೆ.
ಹಾಂ ಸರ್.
ಮತ್ತೆ ನೀವು ಬೈಕ್ ಓಡ್ಸಕ್ ಬಂದಿಲ್ಲ ಅಂದ್ರೆ ಆಪರೇಟ್ ಮಾಡ್ಬೋದು, ಯಾಕಂದ್ರೆ ಬ್ಯಾಲೆನ್ಸ್ ಮಾಡೋದು ಏನಿರಲ್ಲ, ಈಸಿಯಾಗಿ ಹ್ಯಾಂಡ್ಲ್ ತಿರುಗಿಸೋದಿರತ್ತೆ ಅಷ್ಟೇನೆ.
ಹಾಂ ಸರ್.
ಸೊ ನೀವು ಆರಾಮಾಗಿ ಕೂತ್ಕೊಂಡ್ರೆ ಸೆಲ್ಫ್ ಆಗುತ್ತೆ ವೆಹಿಕಲ್. ನಿಮಗೆ ತೋರಿಸ್ತೀನಿ. ನಿಮಗೆ ಜಸ್ಟ್ ಒಂದು ಬಟನ್ ಪ್ರೆಸ್ ಮಾಡಿದ್ರೆ ಗಾಡಿ ಸ್ಟಾರ್ಟ್ ಆಗುತ್ತೆ.
ಹಾಂ
ಸೊ ಈಸಿ ಇರುತ್ತೆ ಮೂವ್ಮೆಂಟ್ ಎಲ್ಲ. ಕಾಲಲ್ಲೇ ಗೇರ್ ಇರುತ್ತೆ, ಬ್ರೇಕ್ ಇರುತ್ತೆ, ಹಂಗಾಗಿ ಮೂವ್ಮೆಂಟ್ಸ್ ಎಲ್ಲ ಈಸಿ ಇರುತ್ತೆ. ಜಸ್ಟ್ ಒಂದು ಬಟನ್ ಹೊಡೆದ್ರೆ ಸೆಲ್ಫ್ ಆಗುತ್ತೆ ನಿಮಗೆ. ಹಂಗಾಗಿ ಯಾರಾದ್ರೂ ಮೂವ್ ಮಾಡ್ಬೋದು.
ಸರ್. ಸರ್, ಗೇರ್ ಸಿಸ್ಟಮ್ ಎಲ್ಲ ಯಾವ ತರ ಇದೆ
ಸರ್, ನಾರ್ಮಲ್ ಬೈಕ್ ಅಲ್ಲಿ ಹೆಂಗಿರುತ್ತಲ್ಲ, 5 ಗೇರ್ ಕಾಲಲ್ಲಿ ಏನ್ ಸಿಗತ್ತಲ್ಲ, ಸೇಮ್ ಅದೇ ತರನೇ ಇರುತ್ತೆ. ಕಾಲಲ್ಲಿ 5 ಗೇರ್ ಆರಾಮಾಗಿ ಆಪರೇಟ್ ಮಾಡ್ಕೋಬಹುದು ಅವರು. ನಾರ್ಮಲ್ ಬೈಕ್ ಓಡಿಸ್ದಂಗೆ ಇರುತ್ತೆ. ಮತ್ತೆ ನಿಮಗೆ ಮೇಂಟೆನೆನ್ಸ್ ಅಷ್ಟೇ, ನಾರ್ಮಲ್ ಬೈಕ್ ಮೇಂಟೆನೆನ್ಸ್ ಏನಿರುತ್ತಲ್ಲ ಅದೇ ತರ ಇರುತ್ತೆ, ಅದಕ್ಕಿಂತ ಕಮ್ಮಿನೇ ಇರುತ್ತೆ. ಬೈಕ್ ಆದ್ರೆ ರೆಗ್ಯುಲರ್ ಸರ್ವಿಸ್ ಮಾಡಿಸ್ಬೇಕು, ಇದೇನ್ ಅವಶ್ಯಕತೆ ಇಲ್ಲ. ಆಫ್ ರೋಡ್ ಆಗಿರೋದಕ್ಕೆ ರೆಗ್ಯುಲರ್ ಆರಾಮಾಗಿ ಅವರೇ ಆಪರೇಟ್ ಮಾಡ್ಕೋಬಹುದು.
ಸರ್? ಸರ್, ರೈಡ್ ಮಾಡಿ ತೋರಿಸ್ತೀರಾ?
ಹಾ, ಓಕೆ.